ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. gruhalakshmi ಹಣ ಇನ್ನೂ ತುಂಬಾ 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 ಜನರಿಗೆ ಬಂದಿಲ್ಲ. ಕಮೆಂಟ್ಗಳನ್ನ ಹಾಕ್ತಾನೆ ಇದ್ದೀರಾ, ಸೊ ಅದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿ ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, Gruhalakshmi ಯೋಜನೆಯ ಒಂದು ಕ್ವಿಕ್ ಅಪ್ಡೇಟು, 11ನೇ ಕಂತು ಹಾಗೆ 12ನೇ ಕಂತಿನ ಹಣದ ಬಗ್ಗೆ ಇವಾಗ ನಿಮ್ಗೆ ಅಪ್ಡೇಟ್ಸ್ನ ಈ ವಿಡಿಯೋ ಮುಖಾಂತರ ಕೊಡ್ತಾ ಹೋಗ್ತೀನಿ. ಅದಕ್ಕೇನೆ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಈಗ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, Gruhalakshmi ಯೋಜನೆಯ ಹಣ 11 ಮತ್ತೆ 12ನೇ ಕಂತಿನ ಹಣ ಎಲ್ಲರಿಗೂ ಬರಬೇಕಾಗಿತ್ತು. ಅದರಲ್ಲೂ 11ನೇ ಕಂತಿನ ಹಣ ಎಲ್ಲರಿಗೂ ಬರಬೇಕಾಗಿತ್ತು. ಅದು 25ನೇ ತಾರೀಕಿನ ಒಳಗಡೆ ನಾವು ಎಲ್ಲರಿಗೂ ಹಾಕ್ತೀವಿ ಅಂತ ಕೂಡ ಸರ್ಕಾರದಿಂದ ಘೋಷಣೆಯನ್ನ ಮಾಡಿದ್ರು. 26 ಆಯ್ತು, ಇನ್ನೂ ಸಹ ತುಂಬಾ ಜನರಿಗೆ ಇದರ ಹಣ ತಲುಪಿಲ್ಲ. ಯಾಕೆ ತಲುಪಿಲ್ಲ, ಏನ್ ಮಾಡ್ತಾ ಇದಾರೆ ಸರ್ಕಾರದವರು ಅಂತ ಕೇಳಿದ್ರೆ, ಅವ್ರು ಹೇಳಿದ್ರು ನಮ್ಗೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಒಂದೇ ಸತಿಗೆ ಇಷ್ಟು ಅಮೌಂಟ್ನ ನಾವು ರಿಲೀಸ್ ಮಾಡೋದಿಕ್ಕಾಗೋದಿಲ್ಲ, ಹಂತ ಹಂತವಾಗಿ ಎಲ್ಲರಿಗೂ ನಾವು ರಿಲೀಸ್ ಮಾಡ್ತಾ ಬರ್ತೀವಿ ಅಂತ ಹೇಳಿ ಪ್ರತಿ ಸತಿನೂ ವಿಡಿಯೋ ಮಾಡಿದಾಗ ನಿಮ್ಗೆ ಜಿಲ್ಲೆಗಳ ಲಿಸ್ಟ್ನ ಹೇಳ್ತಾ ಬಂದಿದ್ದೀನಿ. ಕೊಪ್ಪಳ, ಬೆಳಗಾವಿ, ಹುಬ್ಬಳ್ಳಿ, ಈ ತರ ಎಲ್ಲ ಜಾಗಗಳಿಗೂ ಒಂದು ಕಡೆಯಿಂದ ಬರ್ತಾ ಇದೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಎಲ್ಲ ಕಡೆನೂ ಬರ್ತಾ ಇರುವಂಥದ್ದು. ಇನ್ನೂ ಕೆಲವು ಜನ ಕಮೆಂಟ್ನ ಹಾಕಿದ್ದಾರೆ. ಯಾವ ಯಾವ ಊರವರು ಕಮೆಂಟ್ಗಳನ್ನ ಹಾಕಿದಾರೆ ಅಂದ್ರೆ, ಇವಾಗ ಹಣ ಬಂದಿಲ್ಲ, ನಮ್ಗಿನ್ನೂ ಬಂದಿಲ್ಲ, ನಮ್ಗೆ ಅನ್ನಭಾಗ್ಯ ಹಣ ಕೂಡ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಕಮೆಂಟ್ನ ಹಾಕ್ತಾ ಇದ್ದೀರಾ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವರು 25ನೇ ತಾರೀಕು ಒಳಗೆ 11ನೇ ಕಂತಿನ ಹಣನ ಮುಗಿಸ್ತೀವಿ ಅಂತ ಹೇಳಿದ್ರು. ಇನ್ನೂ ಸಹ ಮುಗಿಸಿಲ್ಲ. ಬಹುಶಃ ಅವರು ಈ ತಿಂಗಳ ಒಳಗಡೆ ನಿಮಗೆ ಏನ್ 31ನೇ ತಾರೀಕಿದೆ ಈ ಆಗಸ್ಟ್ ತಿಂಗಳಲ್ಲಿ, ಇದರಲ್ಲಿ ನಿಮ್ಗೆ ಹಣನ ಖಂಡಿತವಾಗ್ಲೂ ಜಮಾ ಮಾಡ್ತಾರೆ. ಜೊತೆಗೆ 12ನೇ ಕಂತಿನ ಹಣ ಯಾವಾಗ ಬರುತ್ತೆ, ಅಥವಾ ಅದನ್ನು ಬರ್ದಿಲ್ದಿರೋರ್ಗೆಲ್ಲ ಸೇರಿ 4000 ರೂಪಾಯಿ ಹಣ ಹಾಕ್ತಾರ ಅಂತ ಕೇಳೋ ನಿಮ್ಮ ಪ್ರಶ್ನೆಗೆ ಉತ್ತರ ಏನು ಅಂತ ಹೇಳಿದ್ರೆ, ಇವಾಗ 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ, ಓಕೆನಾ, ನಿಮಗ್ ಬಂದಿರೋರಿಗೆ ಮುಂದಿನ ವಾರದಿಂದ ನಿಮಗೆ 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗ್ಲಿಕ್ಕೆ ಶುರುವಾಗುತ್ತೆ. ಯಾರಿಗೆಲ್ಲ ಬಂದಿಲ್ಲ ಅಂದ್ರೆ 11ನೇ ಕಂತಿನ ಹಣ ಸಮೇತ ಯಾರಿಗೆ ಬಂದಿಲ್ಲ, 11, 12 ಸೇರಿ ನಿಮಗೆ ಮಾತ್ರ 4000 ರೂಪಾಯಿ ಹಣ ಜಮಾ ಆಗುತ್ತೆ. ಯಾಕಂದ್ರೆ ಇವತ್ತು 26 ಆಯ್ತು ತಾರೀಕು. ಸೊ ಮುಂದಿನ ವಾರ 12ನೇ ಕಂತಿನ ಹಣನ ಇವರು ರಿಲೀಸ್ ಮಾಡ್ತಾ ಇದ್ದಾರೆ. ಈಗ ಯಾರಿಗೆ 11ನೇ ಕಂತಿನ ಹಣ ಬಂದಿಲ್ಲ, ನಿಮಗೆ ಮಾತ್ರ 11, 12 ಸೇರಿ 4000 ಕೊಡ್ತಾರೆ. ಯಾರಿಗೆ 11ನೇ ಕಂತಿನ ಆಲ್ರೆಡಿ ರಿಸೀವ್ ಆಗಿದೆ, ನಿಮಗೆ 12ನೇ ಕಂತಿನ ಹಣನ ಮುಂದಿನ ವಾರ ಜಮಾ ಮಾಡ್ತಾರೆ. ಸೊ ಈಗ ಇವರು DBT status ಮುಖಾಂತರ ಪ್ರತಿಯೊಂದನ್ನು ಪುಷ್ ಮಾಡ್ಕೊಂತ ಬಂದಿದ್ದಾರೆ. ಹಂತ ಹಂತವಾಗಿ ಮತ್ತೆನೆ ಇದನ್ನು ಸಹ ಜಿಲ್ಲೆ ವೈಸು ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಣ ಅಂತೂ ಕ್ಯಾನ್ಸಲ್ ಆಗ್ತಿಲ್ಲ. gruhalakshmi ಯೋಜನೆ ಆಗ್ಲಿ ಅಥವಾ ಯಾವ ಯೋಜನೆಗಳು ಕ್ಯಾನ್ಸಲ್ ಆಗ್ತಿಲ್ಲ. ಕ್ಯಾನ್ಸಲ್ ಆಗ್ತಿರೋದ್ರಲ್ಲಿ ಅನ್ನಭಾಗ್ಯ ಮಾತ್ರನೇ ಕ್ಯಾನ್ಸಲ್ ಆಗ್ತಿರುವಂತದ್ದು, ಅದು ಹಣ ಬದಲಾಗಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿರೋದು. ಸೊ ಯಾವುದೇ ಕಾರಣಕ್ಕೂ ಯಾವ ಯೋಜನೆಗಳು congress ಸರ್ಕಾರದಿಂದ ಕ್ಯಾನ್ಸಲ್ ಆಗ್ತಾ ಇಲ್ಲ. ಸೊ ನೀವು ನಂಬಿಕೆ ಇಟ್ಕೋಬಹುದು. ಈಗ ಆಲ್ರೆಡಿ 11ನೇ ಕಂತಿನ ಹಣ ತುಂಬಾ ಜನಕ್ಕೆ ಬಂದಿರೋದ್ರಿಂದ 12ನೇ ಕಂತಿನ ಹಣ ಸಮೇತ ನಿಮ್ಗೆ ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ನಾನು ಹೇಳ್ದಂಗೆ 25 ಆಗೋಯ್ತು.
ಈ ತಿಂಗಳೊಳಗೆ 11 ಜಮಾ ಆಗುತ್ತೆ. ಮುಂದಿನ ತಿಂಗಳಿಂದ, I mean 1ನೇ ತಾರೀಕು, ಮುಂದಿನ ವಾರ ಅಂತ ಹೇಳಿದ್ರೆ 1ನೇ ತಾರೀಕಿಂದ ಶುರುವಾಗುತ್ತೆ ನಮಗೆ. ಅವಾಗ ನಿಮಗೆ 11, 12 ಯಾರಿಗೆ ಬಂದಿಲ್ಲ ಒಟ್ಟಿಗೆ ಬರುತ್ತೆ, ಅಥವಾ 12 ಯಾರಿಗೆ ಬಂದಿಲ್ಲ 12ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರೋದಕ್ಕೆ ಶುರುವಾಗುತ್ತೆ. ಸೊ ಇನ್ನೂ ಸಮೇತ ನಿಮ್ ಯಾವ ಜಿಲ್ಲೆ ನಿಮ್ಗಿನ್ನೂ ಹಣ ಬಂದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.